ಯಾರು ಯಾರಪ್ಪ ನೀನು?
ನಮಸ್ಕಾರ ಸಾವುಕಾರ್ರೆ, ನಾನೊಬ್ಬ ಬಡವ, ನಾನು ಮೇಲಾಗಿ ಅನಾಥ. ನನ್ನ ಹೆಸರು ಮನೋಜ್ ಅಂತ. ನನ್ನ ವಿದ್ಯಾಭ್ಯಾಸ ಮುಗಿಸಿ ತಮ್ಮ ಫ್ಯಾಕ್ಟರಿಯಲ್ಲಿ ಯಾವುದಾದರೊಂದು ಕೆಲಸ ಕೇಳಲು ಬಂದಿರುವೆ. ದಯಮಾಡಿ ಈ ಬಡವನ ಮೇಲೆ ದಾರಿದೀಪ ಆಗಿರುವಂತ ತಮ್ಮನ್ನೇ ನಂಬಿ ಬಂದಿರುವೆ ಸೌಕರ್ಯ.
ಯಾಕಪ್ಪ ಅಷ್ಟು ದೊಡ್ಡ ಮಾತು ಹೇಳುವೆ? ನೋಡು, ನಾನೇನು ದೊಡ್ಡ ಶ್ರೀಮಂತನಲ್ಲ. ಯಾಕಪ್ಪ ನೋಡು, ನನ್ನ ಫ್ಯಾಕ್ಟರಿಯಲ್ಲಿ ನಿನ್ನಂತ ನಿರುದ್ಯೋಗಿ ಯುವಕರಿಗೆ, ಮೇಲಾಗಿ ಬಡವರಿಗೆ ಮಾತ್ರ ಸೀಮಿತ. ಇಂದಿನ ಈ ಜಗತ್ತಿನಲ್ಲಿ ನಿನ್ನಂತ ಉತ್ಸಾಹಿಗಳು ಕಡಿಮೆ. ಜನ ಮಾಡುವ ಕೆಲಸದ ಮೇಲೆ ನಿಯತ್ತಂತೂ ತೋರಿಸುವುದಿಲ್ಲ. ಆದರೂ ನೀನು ಅನಾಥ ಅಂತ ಹೇಳಿದಿಲ್ಲ, ಆ ಮಾತನ್ನ ಹೃದಯಕ್ಕೆ ಬಡಿತು.
ಸೌಕರ್ಯ, ನೀವು ದೊಡ್ಡವರು, ನಿಮ್ಮಂತವರು ಈ ಭೂಮಿ ತಾಯಿಯ ಮೇಲಿರಬೇಕು. ಅಂದಾಗ ನಮ್ಮಂತ ಬಡವರು ಬದುಕುತ್ತೇವೆ. ನೋಡಿ ಸೌಕರ್ಯ, ನನ್ನ ಡಿಗ್ರಿ ಸರ್ಟಿಫಿಕೇಟ್.
ಮನೋಜ್, ನೀನು ಬಿ ಎ ಓದಿ ನನ್ನ ಫ್ಯಾಕ್ಟರಿಯಲ್ಲಿ ಕೂಲಿ ಕೆಲಸಕ್ಕೆ ಎಲ್ಲ ಬಂದಿದೆಯಲ್ಲ, ನಿನಗೆ ನಾಚಿಕೆ ಬರುವುದಿಲ್ಲವೇನು?
ನಾಚಿಕೆ ಸಾವುಕಾರ್ರೆ, ಬಡವರ ಡಿಗ್ರಿ ಸರ್ಟಿಫಿಕೇಟ್ ಗೌರ್ಮೆಂಟ್ ಅಧಿಕಾರಿಗಳ ಕಣ್ಣಿಗೆ ಕಾಣುವುದಿಲ್ಲ. ಶ್ರೀಮಂತರ ದುಡ್ಡು ನೋಡುತ್ತಲೇ ಬಡವರ ಆಸೆಗೆ ಬೆಂಕಿಯ ಕೆಂಡದಂತೆ ಲಂಚ ಕೇಳಿದಾಗ ಒಂದು ಎಕರೆ ಎರಡು ಎಕರೆ ಹೊಲವನ್ನಾದರೂ ಮಾರಿ ದುಡ್ಡು ಬಿಸಾಕಿದರೆ ನೌಕರಿ ಸಿಗುತ್ತಲ್ಲ ಅಂತ ತಿಳಿದು ಹಾಗೇನಾದರೂ ಮಾಡಲು ಹೋದರೆ ಮಲಗಿಕೊಳ್ಳಲು ಸ್ಥಳವೇ ಇರದ ಈ ಪಾಪಿಗೆ ನೌಕರಿ ಎಲ್ಲಿಂದ ಸಿಗುತ್ತೆ ಸೌಕರ್ಯ? ನೋಡಿ, ನಿಮ್ಮಂತವರ ಹತ್ತಿರ ದುಡಿದರೆ ಹಸಿವು ಎಂದಾಗ ಒಂದು ತುತ್ತು ಅನ್ನವಾದರೂ ಸಿಗುತ್ತೆ ಅಂತ ತಿಳಿದು ತಮ್ಮ ಫ್ಯಾಕ್ಟರಿಯಲ್ಲಿ ಕೂಲಿ ಕೆಲಸ ಮಾಡಲು ಸಿದ್ಧನಾಗಿ ಬಂದಿರುವೆ ಸೌಕರ್ಯ.
ಶಬಾಷ್ ಮಕ್ಕಳೇ, ನೀನ್ ಶಬಾಷ್, ನೀ ಇರ್ಬೇಕಪ್ಪ ನಿನ್ನಂತ ಮಕ್ಕಳು. ಕಾಲ ಕೆಟ್ಟಿ ಹೋಗಿದೆ ಅಂತ ಆದ್ರೆ ಕೆಟ್ಟಿದ್ದು ಕಾಲವಲ್ಲ, ಮನುಷ್ಯನ ನಂಬಿಕೆ. ಮನೋಜ್, ನ್ಯಾಯಾಲಯದ ಚೌಕಟ್ಟಿನಲ್ಲಿ ನಿಂತು ಹೋರಾಡಿದರೆ ಫಲವಿಲ್ಲ. ಅನ್ಯಾಯವಾಗಿ ಅಕ್ರಮವಾಗಿ ಕಳ್ಳನಾಗಿದ್ರೆ ಮಾತ್ರ ಈ ಸರ್ಟಿಫಿಕೇಟ್ಗೆ ಬೆಲೆ. ಲಂಚದ ರುಚಿ ಹಚ್ಚಿದಾಗ ಆ ಕಷ್ಟದ ಅರಿವು ತಿಳಿಯುವುದಿಲ್ಲ. ಮನೋಜ್, ನೀನಾಡಿರುವ ಮಾತು ನನಗೆ ತುಂಬಾ ಹಿಡಿಸಿದೆ.
ಸಾವುಕಾರ್ರೆ, ಈ ಬಡವನಿಗೆ ನಂಬಿಕೆಯ ಮಾತುಗಳನ್ನು ಹೇಳಿ ಸಂತೋಷ ಪಡಿಸಿದವರು ಅದೆಷ್ಟೋ ಜನ. ಊರ ಹೊರಗಿನ ಮಾರಮ್ಮನ ಗುಡಿಯ ಮುಂದೆ ವಾದ್ಯ ವೃಂದದೊಂದಿಗೆ ಕೊರಳಲ್ಲಿ ಹೂವು, ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿ ಕೊನೆಗೆ ಕುರಿಯ ರುಂಡವನ್ನೇ ಕತ್ತರಿಸಿ ದೇವರಿಗೆ ನೈವೇದ್ಯ ಅಂತ ಜೀವ ತೆಗೆದು ಹಾಕುತ್ತಾರೆ. ಸೌಕರ್ಯ, ಈ ಬಡವನಿಗೆ ಇಲ್ಲದ ಆಸೆಗಳನ್ನು ಮೂಡಿಸಿ ಮತ್ತೆ ಕೈ ಬಿಟ್ಟಿದ್ದಾರೆ. ತಾವು ಹಾಗೆ ಮಾಡುವುದಿಲ್ಲಂತ ತಮ್ಮನ್ನೇ ನಂಬಿ ಬಂದಿರುವೆ ಸೌಕರ್ಯ.
ಮಿಸ್ಟರ್ ಮನೋಜ್, ನಂಬಿದವರಿಗೆ ಯಾವತ್ತೂ ಕೈ ಬಿಡೋದಿಲ್ಲ ನಮ್ಮ ತಂದೆಯವರು. ನೋಡು, ನಿಮ್ಮಂತ ಸ್ವಾಭಿಮಾನ ಇರೋ ಮನುಷ್ಯರನ್ನ ಕಂಡ್ರೆ ನಮಗೆ ತುಂಬಾ ಸಂತೋಷ. ನಿಮ್ಮಂತವರ ಅವಶ್ಯಕತೆ ನಮ್ಮ ಫ್ಯಾಕ್ಟರಿಗೆ ಇದೆ.
ಮ- ಮನೋಜ್, ಪ್ರತಾಪ್, ಇವನು ಆಡಿದ ಮಾತು ಕೇಳಿಸಿಕೊಂಡಿಯಲ್ಲ, ಇವನಿಗೆ ನಮ್ಮ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್ ಕೆಲಸ ಕೊಟ್ಟು ಬಿಡು. ಇಂಥವರಿಂದ ನಮ್ಮ ಫ್ಯಾಕ್ಟರಿ ಹೆಸರು ದೇಶ ವಿದೇಶಗಳಲ್ಲಿ ಹೆಸರುವಾಸಿ ಮಾಡುತ್ತಾನೆ.
ಆಗಲಿ ಅಪ್ಪಾಜಿ.
ಬೇಡಿ ಸರ್, ನನಗೆ ಅಷ್ಟೊಂದು ದೊಡ್ಡ ಕೆಲಸ ಬೇಡಿ. ಯಾವುದಾದರೊಂದು ಚಿಕ್ಕ ಕೂಲಿ ಕೆಲಸ ಕೊಟ್ಟು ಬಿಡಿ, ಅಷ್ಟೇ ಸಾಕು.
ಮನೋಜ್, ನಾನು ಶ್ರೀಮಂತಿಕೆ ಬಡತನ ಎಂದು ನಿನಗೆ ಅಳತೆ ಮಾಡಿ ಕೆಲಸ ಕೊಟ್ಟಿಲ್ಲ. ಅದು ಏನಿದ್ದರೂ ನಿನ್ನ ವಿದ್ಯಾಭ್ಯಾಸ, ನಿನ್ನ ಬುದ್ಧಿವಂತಿಕೆ ಮಟ್ಟ ನೋಡಿ ನಿನಗೆ ಮ್ಯಾನೇಜರ್ ಕೆಲಸ ವಹಿಸಿರುವೆ. ಅದನ್ನು ಸರಿಯಾಗಿ ನಿಭಾಯಿಸಿ ನಮ್ಮ ಎಲ್ಲ ಫ್ಯಾಕ್ಟರಿಯ ಕಾರ್ಮಿಕರ ಜೊತೆ ಕೈ ಜೋಡಿಸಿ ನಮ್ಮ ಫ್ಯಾಕ್ಟರಿ ಹೆಸರು ತರುವ ಭಾರ ನಿನ್ನದು.
ಆಗಲಿ ಸೌಕರ್ಯ, ತಮ್ಮ ಆಶೀರ್ವಾದ ಸದಾ ಈ ಬಡವನ ಮೇಲೆ ಇರುವವರೆಗೂ ನನ್ನ ಸಾಧನೆ ಸಾಧಿಸಿ ತೋರಿಸುವೆ ಈ ಸಮಾಜದ ಮುಂದೆ.
ಹಾ, ಇರ್ಲಿ ಪ್ರತಾಪ್, ಇವ್ ಇವನಿಗೆ ನಮ್ಮ ಫ್ಯಾಕ್ಟರಿ ವಿಷಯವನ್ನು ತಿಳಿಸಿ ಹೇಳು. ನನಗೆ ಸ್ವಲ್ಪ ಕೆಲಸವಿದೆ, ಹೋಗಿ ಬರುತ್ತೇನೆ.
ನೋಡು ಮನೋಜ್, ಫ್ಯಾಕ್ಟರಿಯಲ್ಲಿ ಕೂಲಿ ಕಾರ್ಮಿಕರು ದಿನ ದಿನಕ್ಕೆ ಕೂಲಿ ಹೆಚ್ಚು ಮಾಡಂತ ಗೋಳಾಡುತ್ತಿದ್ದಾರೆ. ಅವರನ್ನು ನಿನ್ನ ಮಾತಿನಲ್ಲಿ ನಂಬಿಕೆ ಹೆಚ್ಚು ಮಾಡಿ ಅವರಿಗೆ ತಿಳಿ ಹೇಳಬೇಕು. ಕಾಲದ ರೀತಿ ನೀತಿಗೆ ನಂಬಿ ಹೋಗಬೇಕು. ಕೊಟ್ಟ ತುತ್ತಿಗೆ ನೀಯತ್ತಿನ ನಾಯಿಯಾಗಿ ಕೆಲಸ ಮಾಡಬೇಕು.
ಆಗಲಿ ಸರ್, ನೀವು ಹೇಳಿದಂತೆಯೇ ಮಾಡುವೆ.
ಹಾಗಾದರೆ ತೆಗೆದುಕೋ ನನ್ನ ಫ್ಯಾಕ್ಟರಿಯ ಲೆಕ್ಕ, ರೊಕ್ಕದ ಕೀಲಿಯನ್ನು. ಮನೋಜ್, ಇಂದಿನಿಂದಲೇ ನಿನ್ನ ಕೆಲಸ ಆರಂಭ. ಆರಂಭದ ವೇಳೆಯಲ್ಲಿ ಹೇಗೆ ನಡ್ಕೊಂಡು ಹೊರಟಿವೆಯೋ ಹಾಗೆ ಮುಗಿಯುವ ದಿನಗಳವರೆಗೂ ರೀತಿ ನೀತಿ ಮುಂದುವರಿಯಬೇಕು. ಸಿಹಿ ದಿನಗಳು ಬರಬಹುದು, ಕಹಿ ದಿನಗಳು ಬರಬಹುದು, ಅದಕ್ಕೆ ಎದೆ ತಟ್ಟಿ ನಿಲ್ಲಬೇಕು. ಒಂದು ವೇಳೆ ನಿಮ್ಮ ಚುರುಕು ಬುದ್ಧಿ ತೋರಿಸಲು ಮುಂದಾದರೆ ಸದಾ ನಿಮ್ಮ ಜೀವನದಲ್ಲಿ ಕೈ ತೇಲಾಡುವಂತೆ ಮಾಡುವನು ಈ ವೀರ ಪ್ರತಾಪ. ಈ ಪ್ರತಾಪನ ವ್ಯವಹಾರದಲ್ಲಿ ರೈತ ಯಾವ ಜೀವನದಲ್ಲಿ ತೊಂದರೆ ತೊಡಕುಗಳು ಬರಲಾರದು. ಹಾ, ನಿನಗೆ ಒಳ್ಳೆಯದಾಗಲಿ. All the best.
Thank you sir. ನಾನಿನ್ನು ಡ್ಯೂಟಿಗೆ ಹಾಜರಾಗುತ್ತೇನೆ. Okay, bye sir.
Okay, bye.